ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ಪೊಲೀಸ್ ಅಂದರೆ ಪವರ್ಫುಲ್ ಹೆಸರು ಇದೆ ಸಮಾಜ ಸೇವೆಯಲ್ಲಿ ನ್ಯಾಯ ಕೇಳಿಕೊಂಡು ಠಾಣೆಗೆ ಬಂದಾಗ ಅವರು ಎಷ್ಟೊಂದು ಗೌರವದಿಂದ ಕಾರ್ಯನಿರ್ವಹಿಸ್ತಾರೆ ಆದರೆ ಇದಕ್ಕೆ ಹೊರತಾಗಿ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕುಲಗೋಡು ಪೊಲೀಸ್ ಠಾಣೆಯ ಪಿ ಎಸ್ ಐ ಬಿ ಆನಂದ್ ಅವರು ಠಾಣೆಗೆ ಬಂದವರಿಗೆ ರೌಡಿಗಳ ರೀತಿಯಲ್ಲಿ ವರ್ತನೆ ಮಾಡ್ತಾರೆ ಅದು ಯಾರ ಮೇಲೆ ಅಂತೀರಾ ಅವರಾದಿ ಗ್ರಾಮದ ಕುಶಪ್ಪ ಗಗ್ರಿ ಅವರು ಆರ್ ಡಿ ನ್ಯೂಸ್ ಬೆಳಗಾವಿ ಜಿಲ್ಲೆಯ ವರದಿಗಾರರು ಇವರು ಠಾಣೆಗೆ ಒಂದು ಕೇಸ್ ತೆಗೆದುಕೊಂಡು ಹೋಗ್ತಾರೆ ಈ ಸಮಯದಲ್ಲಿ ಪಿ ಎಸ್ ಐ ಬಿ ಆನಂದ್ ಅವರ ಸಂಭಾಷಣೆ ಮಾಡುವ ಸಂದರ್ಭದಲ್ಲಿ ಪಿ ಎಸ್ ಐ ಅವರು ಬೋಳಿ ಮಗನೆ ನೀನು ಇನ್ನೊಂದು ಸಾರಿ ಅಟ್ರಾಸಿಟಿ ಕೇಸ್ ತಂದ್ರೆ ನಿನ್ನನ್ನೇ ಒದ್ದು ಒಳಗೆ ಹಾಕಿ ರೌಡಿ ಸೀಟರ್ ಕೇಸ್ ಹಾಕ್ತೀನಿ ಬೋಳಿ ಮಗನೆ ಮತ್ತು ಯಾರಿಗಾದರೂ ಹೇಳಿ ನಿನ್ನನ್ನು ಮುಗಿಸಿ ಬಿಡ್ತೀನಿ ಅಂತ ಜೀವ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಇದನ್ನೆಲ್ಲ ನೋಡಿದಾಗ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿ ಕೊಡಬೇಕಾದ ವ್ಯಕ್ತಿ ರೌಡಿಗಳ ಥರ ವರ್ತನೆ ಮಾಡೋದನ್ನು ನೋಡಿದರೆ ಭಯವಾಗುತ್ತದೆ ಒಬ್ಬ ಪತ್ರಕರ್ತನ ಮೇಲೆ ಈ ರೀತಿ ವರ್ತನೆ ಮಾಡುವ ಈ ಪಿ ಎಸ್ ಐ ಬಿ ಆನಂದ್ ಅವರು ಸಾಮಾನ್ಯ ಜನರಿಗೆ ನ್ಯಾಯ ಹೇಗೆ ಕೊಡಲು ಸಾಧ್ಯ ಆದ್ದರಿಂದ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಪಿ ಎಸ್ ಐ ಮಾತನಾಡಿದ ವರ್ತನೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಆರ್ ಡಿ ನ್ಯೂಸ್ ಜಿಲ್ಲಾ ವರದಿಗಾರರಿಗೆ ನ್ಯಾಯ ಒದಗಿಸಿಕೊಡಬೇಕು ಹಾಗೇನೆ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಿಕೊಡಬೇಕಾದ ವ್ಯಕ್ತಿಗಳು ಈ ರೀತಿಯಾದ ವರ್ತನೆಗಳನ್ನು ಬದಲಿಸಿಕೊಡಲು ಅಗತ್ಯವಾದ ತರಬೇತಿಗಳನ್ನು ನೀಡಬೇಕು ಎನ್ನೋದೇ ನಮ್ಮೆಲ್ಲರ ಆಶಯವಾಗಿದೆ ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ J B T V news ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ ಮತ್ತು ನಾವು ಕಳಿಸುವ ಎಲ್ಲ ಸುದ್ದಿಗಳನ್ನು ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ ಶೇರ್ ಮಾಡಿ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿರಿ Bureau report J B T V news Mudalgi
ಏನಾರ ಬದುಕ ದಾರಿ ನೋಡ್ರಲ್ಲ ಅಂದ್ರೆ ಬೋಳಿ ಮಕ್ಕಳು ಬರೇ ಇದು ಮಾಡಿ ಅಟ್ರಾಸಿಟಿ ಕೇಸ್ ಕೊಡ್ತೀನಿ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಬರೀ ಎದುರಿಸೋದಕ್ಕೆ ಬಂದಿದ್ರೆ ನೆಕ್ಸ್ಟ್ ಇದೇ ಥರ ಬಂದ್ರೆ hundred percent rowdy sheet open ಮಾಡ್ತೀನಿ ನೀನು ಬೇಕಾದ್ರೆ ಹೋಗ್ಬೇಡ ಎಲ್ಲನೂ ಎಲ್ಲನೂ ಸಂಭಾಳಿಸ್ಕೊಂಡು ಹೋದ್ರೆ ಏನಾರ ಉದ್ಧಾರ ಆಗ್ತದೆ ಇಲ್ಲ ಅಂದ್ರೆ ಒಂದಕ್ಕೆ ಲಾಸ್ಟ್ ಆಗ್ಬಿಡ್ತದೆ ಇನ್ನು ಒಂದೇ ಎಲ್ಲೇ ಚಿಗುರು ಹೊಡೆದಿರ್ತೀಯ ಅಲ್ಲೇ ಕುಡ್ದಾಕ್ತದೆ.
ಹೌದು ಸರ್.
ಎಲ್ಲದಕ್ಕೂ ಸುಮ್ಮನೆ ಅಟ್ರಾಸಿಟಿ ಐತೆ, ಅದೈತೆ, ಇದೈತೆ ಅಂತ ಹೋಗೋದಲ್ಲ.
ಇಲ್ಲ ಇಲ್ಲ ಸರ್.
ನಾವು ಒಂದು ಹಂತದವರೆಗೂ ನೋಡ್ಬೇಕಾಗ್ತದೆ.
ಇಲ್ಲ ಸರ್.
ಅತಿ ಆದರೆ ಬೇರೆ ಆಗ್ತದೆ. ಎಲ್ಲ ನಾಟಕಗಳೆಲ್ಲ ಬಿಟ್ಬಿಡ್ಬೇಕು. ಅವನು ಕೊಟ್ಟಿರ್ತಾನೆ, ಅವನು ಅವನೇನಾರ ನೀನು ಹೋಗಿ ದಮ್ಮಯ್ಯ ದಕ್ಕ ಅದೇನೇ ಇದ್ರು ಬೋಳಿ ಮಗನೇ, ನೀನು ಫೋನ್ ರಿಸೀವ್ ಮಾಡಿ ಹಿಂಗೆ ಕೊಡ್ತೀನಿ, ನೀನು ನನಗೆ ಕೊಟ್ಟೆ ಇದೆಯಲ್ಲ, ಏಯ್ ನನಗೆ ಕೊಟ್ಟೆ ಇದೆಯಾ, ನನ್ನ ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ಯಾ, ನೀನು ದೇವ್ರಿದ್ದಂಗೆ.
ಇಲ್ಲ ಹೇಳಿದ್ದೀನಿ ಸರ್ ಇವತ್ತು.
ನಾ ಅದು ಬಿಟ್ಟು ದಾದಾಗಿರಿ ಮಾಡಕ್ಕೆ ಹೋದ್ರೆ ನಡೆಯಲ್ಲ ನೋಡು. ನೀನು ತೀಸ್ಕೊಂಡು ಇವ್ರ ತಂದು ತೀಸ್ಕೊಂಡು ಅವ್ರಿಗೆ ಎತ್ತಾಕಕ್ಕೆ ಹೋದೆ, ನಾ ಅಟ್ರಾಸಿಟಿ ತಾಂಬತ್ನ ಅಂತ ಬಂದ್ರೆ ನಿನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀನಿ. ಗೊತ್ತಾಯ್ತಾ?
ಹಾಂ.
ಇವೆಲ್ಲ ಬಿಟ್ಬಿಡು.